ಏಕೆ ಇಲಾನ್ ಮಸ್ಕ್ ಮತ್ತು ಡೊನಾಲ್ಡ್ ಟ್ರಂಪ್ ಜಗಳ ಮಾಡಿಕೊಂಡರು? ನಿಜ ಹೇಳಬೇಕಾದರೆ ಅವರ ಮೈತ್ರಿ ಆರಂಭದಿಂದಲೇ ಸ್ವಲ್ಪ ವಿಚಿತ್ರವಾಗಿತ್ತು. ಇಲಾನ್ ಮಸ್ಕ್ ಎಲೆಕ್ಟ್ರಿಕ್ ಕಾರುಗಳನ್ನು ತಯಾರಿಸುತ್ತಾರೆ, ಆದರೆ ಡೊನಾಲ್ಡ್ ಟ್ರಂಪ್ ಹಸಿರು ಇಂಧನವನ್ನು ಯಾವತ್ತೂ ಟೀಕಿಸುತ್ತಾರೆ. ಡೊನಾಲ್ಡ್ ಬಹಿರಂಗವಾಗಿ ಘೋಷಿಸಿದ್ದರು, ಅವರು ಅಧ್ಯಕ್ಷರಾಗಿದ್ದರೆ ನವೀಕರಿಸಬಹುದಾದ ಇಂಧನ ಕ್ಷೇತ್ರದಲ್ಲಿ ಸರ್ಕಾರದ ಸಹಾಯವನ್ನು ಕಡಿಮೆ ಮಾಡುತ್ತಾರೆ ಎಂದು. ಆದರೆ ಡೊನಾಲ್ಡ್ ಟ್ರಂಪ್ ಮತ್ತು ಇಲಾನ್ ಮಸ್ಕ್ ಒಟ್ಟಿಗೆ ಒಂದು ಸಾಮಾನ್ಯ ಗುರಿಗಾಗಿ ಕೈಜೋಡಿಸಿದ್ದರು. ಟ್ರಂಪ್ ಅಧ್ಯಕ್ಷರಾದಾಗ ಆರಂಭದಲ್ಲಿ ಎಲ್ಲವೂ ಚೆನ್ನಾಗಿತ್ತು. ಆಮೇಲೆ ಟ್ರಂಪ್ ಮಸ್ಕ್ ಅವರನ್ನು ಸರ್ಕಾರಿ ಸಮಿತಿಯಿಂದ ತೆಗೆದುಹಾಕಿದರು. ನಂತರ ಅವರು ಸಾರ್ವಜನಿಕವಾಗಿ ಜಗಳ ಮಾಡಿಕೊಂಡರು. ಇಂದು ಮಸ್ಕ್ ತಮ್ಮದೇ ರಾಜಕೀಯ ಪಕ್ಷವನ್ನು ಸ್ಥಾಪಿಸುವುದಾಗಿ ಘೋಷಿಸಿದ್ದಾರೆ. ನಿಜ ಹೇಳಬೇಕಾದರೆ ಈ ಕತೆ ಸಾಮಾನ್ಯವಾಗಿಯೇ ಹಲವಾರು ಕಡೆಗಳಲ್ಲಿ ಪುನರಾವೃತವಾಗುತ್ತದೆ. ಮೊದಲು ಹೋಚಾಗಿ ದುರ್ಬಲ ಆಟಗಾರರು ಒಟ್ಟಾಗಿ ಒಂದು ದೊಡ್ಡ ಶತ್ರುವಿನ ವಿರುದ್ಧ ಮೈತ್ರಿ ಮಾಡಿಕೊಳ್ಳುತ್ತಾರೆ. ಗೆಲುವಿನ ಆಸೆ ಈ ಮೈತ್ರಿಕಾರರ ನಡುವಿನ ಭಿನ್ನಾಭಿಪ್ರಾಯಗಳನ್ನು ಮೃದುವಾಗಿಸುತ್ತದೆ. ಆ ಭಿನ್ನಾಭಿಪ್ರಾಯಗಳು ಯಾವಾಗಲೂ ಇರುತ್ತವೆ. ಒಟ್ಟಿಗೆ ಗೆದ್ದ ನಂತರ ಆ ಭಿನ್ನಾಭಿಪ್ರಾಯಗಳು ಮತ್ತೆ ಮುನ್ನೆಲೆಗೆ ಬರುತ್ತವೆ ಮತ್ತು ಮುಖ್ಯವಾಗುತ್ತವೆ. ಆಗ ಅವರು ಪರಸ್ಪರ ಜಗಳ ಆರಂಭಿಸುತ್ತಾರೆ. ಇದು ಎಲ್ಲೆಡೆ ಮತ್ತು ಯಾವಾಗಲೂ ನಡೆಯುತ್ತದೆ. ಮಸ್ಕ್ ಮತ್ತು ಟ್ರಂಪ್ ಅವರ ಜಗಳ ಪ್ರಾರಂಭದಲ್ಲಿ ಜನರನ್ನು ಆಶ್ಚರ್ಯಚಕಿತಗೊಳಿಸಿತು, ಏಕೆಂದರೆ ಟ್ರಂಪ್ ಆಗಾಗಲೇ ಅಧ್ಯಕ್ಷರಾಗಿದ್ದರು. ನೀವು ಒಟ್ಟಿಗೆ ಗೆದ್ದಿದ್ದರೆ ಕಾರ್ಯನಿರ್ವಹಿಸುತ್ತಿರುವ ಅಧ್ಯಕ್ಷನ ಜೊತೆಗೆ ಇರಿ, ನಿಮಗೆ ಇನ್ನಷ್ಟು ಅವಕಾಶಗಳು ಸಿಗುತ್ತವೆ, ನಿಮ್ಮ ನಡುವೆ ಭಿನ್ನಾಭಿಪ್ರಾಯಗಳಿದ್ದರೂ ಸಹ. ಹಾಗಾದರೆ ಏಕೆ ಇಷ್ಟು ಬಹಿರಂಗವಾಗಿ ಜಗಳ ಮಾಡಬೇಕು? ಆದರೆ ಇಲಾನ್ ಮಸ್ಕ್ ಅಮೆರಿಕದ ಸರ್ಕಾರದ ಯಂತ್ರಾಂಗದೊಳಗೆ ಇದ್ದು ಅಧ್ಯಕ್ಷರೊಂದಿಗೆ ಸಂಪರ್ಕ ಹೊಂದಿದ್ದರಿಂದ ಟ್ರಂಪ್ ಏನು ಮಾಡುತ್ತಿದ್ದಾರೆ ಎಂಬುದನ್ನು ಬೇಗನೆ ಗಮನಿಸಿ ಬೇಗನೆ ಅರ್ಥ ಮಾಡಿಕೊಂಡರು. ಅದಕ್ಕಾಗಿ ಅವರು ಸಾರ್ವಜನಿಕವಾಗಿ ಟ್ರಂಪ್ನಿಂದ ದೂರವಿದ್ದರು. ಹಾಗಿದ್ದರೂ ನಾವು ಹಿಂದೆ ನೋಡಿದಂತೆ ಅವರು ಟ್ರಂಪ್ಗೆ ಚುನಾವಣಾ ಪ್ರಚಾರಕ್ಕಾಗಿ ಹಣ ನೀಡಿದ್ದರು ಮತ್ತು ಅವರ ಬೆಂಬಲಕ್ಕಾಗಿ ಟ್ರಂಪ್ನ ಸಭೆಗಳಲ್ಲಿ ಭಾಗವಹಿಸಿದ್ದರು. ಇಲಾನ್ ಮಸ್ಕ್ ಅಂತಹವರು ಯಾರು? ನಾವು ಅವರತ್ತ ಒಮ್ಮೆ ನೋಡೋಣ. ಅವರು ಮಾಧ್ಯಮಗಳಲ್ಲಿ ಹೇಳುವಂತೆ ಯಾವುದೇ ಪ್ರತಿಭಾವಂತ ಅಥವಾ ಅದ್ಭುತ ಉದ್ಯಮಿಯಲ್ಲ. ಇಲಾನ್ ಮಸ್ಕ್ ಎಂಬವರು ತಂತ್ರಜ್ಞರ ಗುಂಪಿಗೆ ಮುಸುಕು. ಅವರು ಜನರ ಮುಂದೆ ಪ್ರದರ್ಶನ ನೀಡುವ ಶೋಮ್ಯಾನ್, ತಾಂತ್ರಿಕ ಸಿಂಡಿಕೇಟ್ನ ಮುಖ. ಇಲಾನ್ ಮಸ್ಕ್ ಪ್ರತಿನಿಧಿಸುವ ತಂತ್ರಜ್ಞರ ಗುಂಪು ಬಹಳ ಬಲಿಷ್ಠವಾಗಿದೆ. ಅವರು ಜಾಗತಿಕ ಉಪಗ್ರಹ ಜಾಲವಾದ ಸ್ಟಾರ್ಲಿಂಕ್ ನಿರ್ಮಿಸಿದ್ದಾರೆ. ಅವರು ಸ್ಪೇಸ್ಎಕ್ಸ್ ರಾಕೆಟ್ಗಳನ್ನು ಬಾಹ್ಯಾಕಾಶಕ್ಕೆ ಉಡಾವಣೆ ಮಾಡುತ್ತಿದ್ದಾರೆ. ಅವರು ಟೆಸ್ಲಾ ಎಲೆಕ್ಟ್ರಿಕ್ ಕಾರುಗಳ ಉತ್ಪಾದನೆಯನ್ನು ಸ್ಥಾಪಿಸಿದ್ದಾರೆ. ಹೆಚ್ಚು ರಾಷ್ಟ್ರಗಳು ಇಂತಹ ಕಾರ್ಯಗಳನ್ನು ನಿರ್ವಹಿಸಲು ಸಾಧ್ಯವಿಲ್ಲ. ನಾನು ಅನಿಸುವುದೇನೆಂದರೆ, ಮತ್ತು ಇದು ನನ್ನ ಅಭಿಪ್ರಾಯ, ಅಮೆರಿಕದ ಅಧ್ಯಕ್ಷ ಮತ್ತು ಆ ತಂತ್ರಜ್ಞ ಮ್ಯಾಗ್ನೇಟ್ ನಡುವೆ ಜಗಳಕ್ಕೆ ಕಾರಣ ಡೊನಾಲ್ಡ್ ಟ್ರಂಪ್ ಕೈಗೊಂಡಿರುವ ಕಸ್ಟಮ್ಸ್ ಟ್ಯಾರಿಫ್ಗಳನ್ನು ಹೆಚ್ಚಿಸುವ ನೀತಿ.
ಮೊದಲು ಡೊನಾಲ್ಡ್ ಆಮದು ಮೇಲಿನ ಟ್ಯಾರಿಫ್ಗಳನ್ನು ಜಾರಿಗೆ ತರಲು ಘೋಷಿಸಿದರು, ನಂತರ ಆ ಶೇಕಡಾವಾರುಗಳನ್ನು ಕಡಿಮೆ ಮಾಡಿದರು, ಮತ್ತೆ ಹೆಚ್ಚಿಸಿದರು, ನಂತರ ಟ್ಯಾರಿಫ್ ಜಾರಿಗೆ ಮುಂದೂಡಿದರು, ಮತ್ತೆ ಜಾರಿಗೆ ತರ್ತೇನೆಂದು ಹೇಳಿದರು. ಜನಸಾಮಾನ್ಯರು ಸಂಪೂರ್ಣ ಗೊಂದಲಕ್ಕೀಡಾದರು. ಅವು ಎಲ್ಲಿವೆ, ಹೇಗೆ ಕಾರ್ಯನಿರ್ವಹಿಸುತ್ತಿವೆ, ಯಾವ ದೇಶಗಳಿಗೆ, ಯಾವ ದಿಕ್ಕಿನಲ್ಲಿ ಮತ್ತು ಎಷ್ಟು ಶೇಕಡಾವಾರು. ಆದರೆ ಅಮೆರಿಕದ ಕಸ್ಟಮ್ಸ್ ಇಲಾಖೆ ಸೂಚನೆಗಳಂತೆ ಸ್ಪಷ್ಟವಾಗಿ ಕೆಲಸ ಮಾಡುತ್ತದೆ. ಟ್ರಂಪ್ ನಿಜವಾಗಿಯೂ ಅಮೆರಿಕದ ಸಂಯುಕ್ತ ಸಂಸ್ಥಾನಗಳಿಗೆ ಆಮದು ಮೇಲಿನ ಕಸ್ಟಮ್ಸ್ ಶುಲ್ಕಗಳನ್ನು ಹೆಚ್ಚಿಸುತ್ತಿದ್ದಾರೆ. ಈ ಶುಲ್ಕಗಳು ಅಮೆರಿಕದ ತಂತ್ರಜ್ಞಾನಾಧಾರಿತ ಉತ್ಪಾದಕರಿಗೆ ಹಾನಿ ಉಂಟುಮಾಡುತ್ತಿವೆ. ಅವರ ಹಿತಾಸಕ್ತಿಗಳನ್ನು ಇಲಾನ್ ಮಸ್ಕ್ ಪ್ರತಿನಿಧಿಸುತ್ತಾರೆ. ಒಂದು ಕ್ಷಣ, ಒಂದು ಕ್ಷಣ. ಆದರೆ ಟ್ರಂಪ್ ತಾನೇ ಬದಲಾಗಿ ಉತ್ಪಾದನೆಯನ್ನು ಮತ್ತೆ ಅಮೆರಿಕದ ಸಂಯುಕ್ತ ಸಂಸ್ಥಾನಗಳಿಗೆ ತರುವುದನ್ನು ಬಯಸುತ್ತಾರೆ. ಇದು ಅಮೆರಿಕದ ಕೈಗಾರಿಕೆಗೆ, ವಿಶೇಷವಾಗಿ ಆ ತಂತ್ರಜ್ಞಾನಾಧಾರಿತ ಉದ್ಯಮಿಗಳಿಗೆ ಸಹಾಯ ಮಾಡಬೇಕಲ್ಲವೇ? ಹೌದು, ಇದರಿಂದ ಅವರ ಶಕ್ತಿಯೇ ಹೆಚ್ಚಾಗುತ್ತದೆ. ಹಾಗಾದರೆ ಅವರು ಅಸಂತೋಷ ಪಡುವುದೇಕೆ? ಅವರು ಏಕೆ ಜಗಳವಾಡುತ್ತಿದ್ದಾರೆ? ನೀವು ನಿಮ್ಮನ್ನು ಒಂದು ಸರಳ ಪ್ರಶ್ನೆ ಕೇಳಿಕೊಳ್ಳಿ: ಅಮೆರಿಕದ ಕೈಗಾರಿಕೆ ಯಾಕೆ ಜಗತ್ತಿನಾದ್ಯಂತ ಹರಡಿದೆ? ಅಮೆರಿಕದ ಉದ್ಯಮಗಳು ಏಕೆ ಏಷ್ಯಾಕ್ಕೆ ಸ್ಥಳಾಂತರಗೊಂಡವು? ಏಕೆಂದರೆ ಅದು ಹೆಚ್ಚು ಲಾಭದಾಯಕ. ಕಡಿಮೆ ವೆಚ್ಚ, ಕಡಿಮೆ ಖರ್ಚುಗಳು. ಟೆಸ್ಲಾ ಎಲೆಕ್ಟ್ರಿಕ್ ಕಾರನ್ನು ಕೇವಲ ಅಮೆರಿಕದ ಭಾಗಗಳಿಂದಲೇ ಜೋಡಿಸುವುದು ಸಾಧ್ಯವಿಲ್ಲ, ಏಕೆಂದರೆ ಎಲ್ಲಾ ಭಾಗಗಳು ಅಮೆರಿಕದಲ್ಲಿಲ್ಲ. ಟೆಸ್ಲಾ ಎಲೆಕ್ಟ್ರಿಕ್ ಕಾರುಗಳ ಗೂಡುಗಳು ಮತ್ತು ಘಟಕಗಳನ್ನು ಜಗತ್ತಿನಾದ್ಯಂತ ತಯಾರಿಸಲಾಗುತ್ತದೆ. ಅದೇ ರೀತಿ ಸ್ಟಾರ್ಲಿಂಕ್ ಉಪಗ್ರಹ ವ್ಯವಸ್ಥೆಗಳ ಮತ್ತು ಸ್ಪೇಸ್ಎಕ್ಸ್ ರಾಕೆಟ್ಗಳ ಉಪಕರಣಗಳನ್ನು ಕೂಡ ಭಿನ್ನ ಭಿನ್ನ ಭಾಗಗಳಲ್ಲಿ ತಯಾರಿಸಲಾಗುತ್ತದೆ. ಇದು ಅಮೆರಿಕ ಸಂಯುಕ್ತ ಸಂಸ್ಥಾನಗಳು ಅರ್ಧ ಶತಮಾನದಿಂದ ನಿರ್ಮಿಸಿದ ವ್ಯವಸ್ಥೆ. ಅಮೆರಿಕದ ಉತ್ಪಾದನೆಗಳು ಇತರ ದೇಶಗಳಿಗೆ ಸ್ಥಳಾಂತರಗೊಳ್ಳುವುದು ಒಂದು ಸಾವಿರ ಒಂಬೈನೂರ ಎಪ್ಪತ್ತರ ದಶಕದಿಂದ ಆರಂಭವಾಯಿತು. ಈ ವ್ಯವಸ್ಥೆಯನ್ನು ಬೇಗನೆ ಬದಲಾಯಿಸಲು ಸಾಧ್ಯವಿಲ್ಲ. ಅಮೆರಿಕದ ಒಳಗಡೆ ಕಳೆದುಹೋದ ಉತ್ಪಾದನೆಗಳನ್ನು ಪುನಃ ಸ್ಥಾಪಿಸಲು ದಶಕಗಳ ಅವಧಿ ಬೇಕಾಗುತ್ತದೆ. ಟ್ರಂಪ್ ಅವರ ಕೊನೆಯ ಅಧ್ಯಕ್ಷೀಯ ಅವಧಿಯಲ್ಲಿಯೂ ಇದನ್ನು ಸಾಧಿಸಲು ಸಾಕಾಗದು. ದೊಡ್ಡ ಕೈಗಾರಿಕಾ ಸಂಸ್ಥೆಯ ಯೋಜನೆಯನ್ನು ಕೇವಲ ಕಾಗದ ಮತ್ತು ಚಿತ್ರಗಳಲ್ಲಿ ರೂಪಿಸುವುದಕ್ಕೂ ಹಲವು ವರ್ಷಗಳು ಬೇಕಾಗುತ್ತದೆ. ಉತ್ಪಾದನೆಗೆ ಶಕ್ತಿಯೂ ಅಗತ್ಯ. ಅಂದರೆ ಮೊದಲು ಹೊಸ ವಿದ್ಯುತ್ ಸ್ಥಾವರಗಳನ್ನು ನಿರ್ಮಿಸಿ ಚಾಲನೆಗೆ ತರಬೇಕಾಗುತ್ತದೆ. ಅವುಗಳನ್ನು ಕೂಡ ರೂಪಿಸಿ ನಿರ್ಮಿಸಲು ಹಲವು ವರ್ಷಗಳು ಬೇಕಾಗುತ್ತದೆ. ಹೊಸ ವಿದ್ಯುತ್ ಮಾರ್ಗಗಳನ್ನು ಹಾಯಿಸಿ ಹೊಸ ಹೈ ವೋಲ್ಟೇಜ್ ಟ್ರಾನ್ಸ್ಫಾರ್ಮರ್ಗಳನ್ನು ಸ್ಥಾಪಿಸಬೇಕಾಗುತ್ತದೆ. ನಂತರ ಸಂಸ್ಥೆಯ ಕಟ್ಟಡವನ್ನು ನಿರ್ಮಿಸಿ ಅವುಗಳನ್ನು ಉಪಕರಣಗಳಿಂದ ತುಂಬಬೇಕು. ಉಪಕರಣಗಳನ್ನು ಸಹ ವಿಶೇಷವಾಗಿ ಆರ್ಡರ್ ಮಾಡಿ ತಯಾರಿಸಬೇಕಾಗುತ್ತದೆ. ಉಪಕರಣಗಳು ಅಂಗಡಿಗಳಲ್ಲಿ ಇರುತ್ತವೆ ಏನಿಲ್ಲ, ನೀವು ಹೋಗಿ ಬೇಕಾದಷ್ಟು ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ದೊಡ್ಡ ಕೈಗಾರಿಕಾ ಉಪಕರಣಗಳನ್ನು ವಿಶೇಷವಾಗಿ ಆರ್ಡರ್ ಮಾಡಿ ತಯಾರಿಸಲಾಗುತ್ತದೆ. ಇದಕ್ಕೆ ಸಾಕಷ್ಟು ಸಮಯ ಬೇಕಾಗುತ್ತದೆ.
ಅದೇ ರೀತಿ ತಜ್ಞರನ್ನು ತರಬೇತಿ ನೀಡಬೇಕಾಗುತ್ತದೆ. ಇದಕ್ಕೂ ಸಮಯ ಬೇಕಾಗುತ್ತದೆ. ನೀವು ನೋಡಿದಂತೆ ಹೊಸ ಸಂಸ್ಥೆಯನ್ನು ಆರಂಭಿಸುವ ಪ್ರಕ್ರಿಯೆ ತುಂಬಾ ದೀರ್ಘವಾಗಿದೆ. ದೊಡ್ಡ ಸಂಸ್ಥೆಯನ್ನು ಆರಂಭಿಸಲು ವರ್ಷಗಳು ಬೇಕಾಗುತ್ತವೆ. ಅನೇಕ ಉತ್ಪಾದನಾ ಘಟಕಗಳನ್ನು ಮತ್ತೆ ಅಮೆರಿಕದ ಸಂಯುಕ್ತ ಸಂಸ್ಥಾನಗಳಿಗೆ ತರುವುದನ್ನು ಚಿಕ್ಕ ಸಮಯದಲ್ಲಿ ಸಾಧ್ಯವಿಲ್ಲ. ಆದರೆ ಟ್ರಂಪ್ ಏನು ಮಾಡ್ತಾರೆ? ಅವರು ಈಗಲೇ ಸುಂಕಗಳನ್ನು ಹೆಚ್ಚಿಸುತ್ತಿದ್ದಾರೆ. ಅಂದರೆ ಅಮೆರಿಕದೊಳಗೆ ಸಂಯೋಜಿಸುವ ಉತ್ಪನ್ನಗಳಿಗೆ ಬೇಕಾದ ಆಮದು ಬಾವಿಗಳ ಬೆಲೆ ಹೆಚ್ಚಾಗುತ್ತದೆ. ಆಗ ಏನು ಮಾಡಬೇಕು? ಅನೇಕ ಅಮೆರಿಕನ್ ವಸ್ತುಗಳು ಸಂಪೂರ್ಣವಾಗಿ ಏಷ್ಯಾ ಮತ್ತು ಇತರ ದೇಶಗಳಲ್ಲಿ ತಯಾರಾಗುತ್ತವೆ. ಐಫೋನ್ ಅನ್ನು ಅಮೆರಿಕದಲ್ಲಿ ತಯಾರಿಸುವುದಿಲ್ಲ. ಅದನ್ನು ಅಮೆರಿಕದ ಕಾರ್ಮಿಕನ ಕೈಯೇ ತಟ್ಟುವುದಿಲ್ಲ. ಆದರೂ ಕೂಡ ಐಫೋನ್ ಅನ್ನು ಅಮೆರಿಕನ್ ಫೋನ್ ಎಂದು ಪರಿಗಣಿಸಲಾಗುತ್ತದೆ. ಟ್ರಂಪ್ ಸುಂಕಗಳನ್ನು ಹೆಚ್ಚಿಸುವಲ್ಲಿ ಆತುರಪಡುತ್ತಿದ್ದಾರೆ ಮತ್ತು ಇದರಿಂದ ಅಮೆರಿಕದ ಪ್ರಸ್ತುತ ಉತ್ಪಾದನಾ ವ್ಯವಸ್ಥೆಗೆ ಹೆಚ್ಚು ಹಾನಿಯಾಗುತ್ತಿದೆ, ಏಕೆಂದರೆ ಅದು ಇಷ್ಟು ಕಡಿಮೆ ಸಮಯದಲ್ಲಿ ತಾವು ಬದಲಾಯಿಸಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಅಮೆರಿಕದ ತಾಂತ್ರಿಕ ತಜ್ಞರು ಟ್ರಂಪ್ ಅವರ ವೇಗದ ನೀತಿಯನ್ನು ತಾಳಲಾರರು. ಇದರಿಂದಲೇ ಸ್ಪಷ್ಟವಾಗುತ್ತದೆ ಏಕೆ ಎಲಾನ್ ಮಸ್ಕ್ ಮೊದಲಿಗೆ ಟ್ರಂಪ್ ಅವರನ್ನು ಬೆಂಬಲಿಸಿದ್ದರು, ಅವರ ಚುನಾವಣಾ ಪ್ರಚಾರಕ್ಕೆ ಹಣ ನೀಡಿದ್ದರು, ಅವರ ಸಭೆಗಳಲ್ಲಿ ಭಾಗವಹಿಸಿದ್ದರು, ಏಕೆಂದರೆ ಗುರಿ ಒಂದೇ. ಆದರೆ ನಂತರ ಟ್ರಂಪ್ ತುಂಬಾ ತುಂಬಾ ವೇಗವಾಗಿ ಮುಂದುವರಿದರು. ಇದನ್ನು ಅಮೆರಿಕದ ಉತ್ಪಾದನಾ ವ್ಯವಸ್ಥೆ ತಾಳಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಮಸ್ಕ್ ಅಧ್ಯಕ್ಷರೊಂದಿಗೆ ಜಗಳವಾಡಿದರು ಮತ್ತು ತಮ್ಮದೇ ಪಕ್ಷವನ್ನು ಸ್ಥಾಪಿಸುವುದಾಗಿ ಘೋಷಿಸಿದರು. ಇಂದು ಅಮೆರಿಕದ ತಾಂತ್ರಿಕ ತಜ್ಞರಿಗೆ ಆಮದು ಮೇಲಿನ ಹೆಚ್ಚಿನ ಸುಂಕಗಳು ಹಾನಿಕಾರಕವಾಗಿವೆ. ಅವರು ಹೆಚ್ಚು ಸೌಮ್ಯವಾಗಿಯೂ ನಿಧಾನವಾಗಿಯೂ ನಡೆಯುವ ಪ್ರಕ್ರಿಯೆಯನ್ನು ಬಯಸುತ್ತಾರೆ. ಇದರಿಂದ ಅವರು ವ್ಯವಸ್ಥೆಯನ್ನು ಪುನರ್ ನಿರ್ಮಿಸಬಹುದು ಮತ್ತು ಈ ಕೈಗಾರಿಕಾ ಘಟಕಗಳನ್ನು ಅಮೆರಿಕದ ಒಳಗೆ ನಿರ್ಮಿಸಬಹುದು. ಅಂತಿಮವಾಗಿ ಏನು ಫಲಿತಾಂಶ ಬರುತ್ತದೆ? ತಾಂತ್ರಿಕ ತಜ್ಞರು ಟ್ರಂಪ್ ಜೊತೆ ಒಪ್ಪಂದ ಮಾಡಿಕೊಂಡು ಮುಗಿಸುತ್ತಾರೋ ಅಥವಾ ಸಂಪೂರ್ಣವಾಗಿ ಜಗಳವಾಡುತ್ತಾರೋ ಅಥವಾ ಮಸ್ಕ್ ಅನ್ನು ಅಮೆರಿಕದ ಅಧ್ಯಕ್ಷನನ್ನಾಗಿಸಬಹುದು? ನೋಡೋಣ. ರಷ್ಯಾದ ಕಾಡಿನಿಂದ ವಂದನೆಗಳು.